ಕಾಲಾಗೆ ಬರ್ತಲ್ಲ ಬಡಸು ಬಡ್ಡಿ ಬಗಲ
ಚಪ್ಪಲ್ ತಲೆ ಮೇಲೆ ಇಟ್ಕೋ ಮಗನ.
ಬಗಲ. ನಿನ್ನ ಮಾತು ಕೇಳೋದು ಜೀವನದಾಗ ಉದ್ಧಾರ ಆಗಲ್ಲ ದರಿದ್ರ ಬಡ್ಡಿ ಬಗಲ.
ಎಲ್ಲಾರು ಮಾಡ್ತಾರಂತ ಹೇಳಿ, ಎಲ್ಲಾರು ಮಾಡ್ತಾರಂತ ಹೇಳಿ ನಾವು ಮಾಡಿದ ಹಂಗಾಯ್ತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿಸಿದ್ಯಾಗ ಶಿವ್ಯಾಗ ಕೊಟ್ಟು ಹೋದ್ಲು ಬವ್ವ. ಈಕಿ ಹಗರಿಲ್ಲ ಮಾಳವ್ವ, ಈಕಿ ಹಗರಿಲ್ಲ ಮಾಳವ್ವ. ಗಂಡ ಮರಿಯಾನ ಗಂಡ ಮರಿಯಾನ ಕರ್ಕೊಂಡು ಆಕಿ ಮಠಕ್ಕ ಬಂದಿದ್ಲು.
ಆಹಾ
ಉಳ್ಳಾಗಡ್ಡೆ ನಿಂಬೆಕಾಯಿ ಮುಲ್ಲಂಗಿ ತೆಂಗಿನಕಾಯಿ ಮಂತ್ರಿಸಿ ಕೊಟ್ಟೆವಲ್ಲು. ಗಂಡ ಮರಿಯಾನ ಕರ್ಕೊಂಡು ಆಕಿ ಮಠಕ್ಕ ಬಂದಿದ್ಲು. ಉಳ್ಳಾಗಡ್ಡೆ ನಿಂಬೆಕಾಯಿ ಮುಲ್ಲಂಗಿ ತೆಂಗಿನಕಾಯಿ ಮಂತ್ರಿಸಿ ಕೊಟ್ಟೆವಲ್ಲು. ನಿನಗ ಪೂಕ್ತನ ಮೆಂಟೇನು ಮಾಡಂತ ಒದಿಸಿ ಬಿಟ್ನಲ್ಲು. ನಿನಗ ಪೂಕ್ತ ನೀ ಮೆಂಟೇನು ಮಾಡಂತ ಒದಿಸಿ ಬಿಟ್ನಲ್ಲು. ನಿಮ್ಮವನ ಪಿಂಡ್ರಿ ಮಗನ ಎಷ್ಟು ದಿವಸದ ಸಿಟ್ಟು ನನ್ನ ಮ್ಯಾಲ ಇಟ್ಟಿದ್ದು. ಕಡಿಗಿ ಒದಿಸಿ ಬಿಟ್ಟೆಲ್ಲು, ಕಡಿಗಿ ಒದಿಸಿ ಬಿಟ್ಟೆಲ್ಲು. ಮಾಳಿ ಮಾಳಿ ತೆಗಿತಾರ ಮೂಳಿ.
ಮತ್ತೆ ಬಾಯ್ನ ದರಿದ್ರ ಮುಂಡೆ ಅಮ್ಮ ಊರಾಗ ಏಟ್ ಬಾರಿ ಬಾಳೆ ಮಾಡ್ಕೋತಿದ್ದೆ. ನಿನ್ನ ಮಾತು ಕೇಳಿ ನೀ ನನ್ನ ಗುರು ಆಗು, ನಾನು ನಿನ್ನ ಶಿಷ್ಯ ಆಗೋ. ಹೆಂಗೈತಿ ಈಗ ಗುರು ಶಿಷ್ಯ ಅಂತ?
ಬ್ಯಾಡೋ ಯಪ್ಪ, ಕಾವಿ ಅಂದ್ರ ಬೆಂಕಿ ಇದ್ದಂಗದು.
ಸಾಕು. ಬೆಂಕಿ ಬೆಂಕಿಲಿ ಅದು.
ಅಂತವ್ ಹಾಕೊಂಡು ಇಂಥ ಹಲಗಡಿಗರಿ ಕೆಲಸ ಮಾಡಿದ್ರ ಬಿಡ್ತಾರ ಮಂದಿ?
ಯಾರು ಬಿಡ್ತಾರಲ್ಲೇ? ರೋಡಿಗೆ ಹೋಗೋ ಸುದ ನಾಲ್ಕೇಟ್ ಬಡ್ದ ಕಡಿಗಾಗಿ ಸುಮ್ಮ ಹೋಗ್ಬಿಡ್ತಾನ.
ಇನ್ನ ಕಳತನ ಮಾಡಿದ್ರ ಹೋಗ್ಲಿ ಬಿಡು ಅಂತಾರ, ಸುಳ್ಳು ಹೇಳಿದ್ರ ಹೋಗ್ಲಿ ಬಿಡು ಅಂತಾರ. ಇಂಥ ಕೆಲ್ಸಕ್ಕೆ ಯಾರ ಬಿಡ್ತಾರ?
ಯಾರು ಬಿಡಂಗಿಲ್ಲ,
ಎಲ್ಲರೂ ಧರ್ಮದ ಏಟ ಹಾಕೇ ಹೋಗ್ತಾರ.
ಹೋಗ್ತಾರಲಿ.
ಹ್ಮ್ ಆ
ವಿಷಯ ನನಗೆ ಬೆನ್ನ ಹತ್ತಿವ ಮರಿಯಪ್ಪ, ಮರಿಯಪ್ಪ ಬೆನ್ನ ಹತ್ತಿದ ನನಗೆ.
ಹಾ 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 ಹಾ
ಓಡ್ಕೋತ ಹೋದ ನೋಡ, ಆದ್ರ ಬಿ ಬಿಡ್ಲಿಲ್ಲ ನನಗ. ಓಡ್ಕೋತ ಹೋದ ದಮ್ ಅಂತೂ ದಾರ್ಯಾಗ ಒಂದು ಹೋಟೆಲ್ ಇತ್ತು. ಸೀದಾ ಹೋಟೆಲ್ ಬಲ್ಲಿ ಹೋದೆ. ಅಕ್ಕ ಒಂದು ಗಿಲಾಸ್ ನೀರು ಕೊಡ್ರಿ, ಒಂದು ಒಂದು ಹಾಲು ಕೊಡ್ರಿ ಅಂತ ಹೇಳ್ದೆನ. ಅವ ಹಾಲು ತಂದು ಟೇಬಲ್ ಮೇಲೆ ಇಟ್ಟನ. ಅಲ್ಲಿ ಟೇಬಲ್ ಮಗಲ ಒಂದು ಹೆಣ್ಮಗಳು ಬಂದು ಕುಂತೈತಿ. ಆಕಿನ ಶರ್ಗು ಹಾಲಿನ ಗಿಲಾಸಿನ ಮೇಲೆ ಬಿದ್ದೈತಿ. ನಾ ಮುಖ ತೊಳ್ಕೊಂಡು ಸೀದಾ ಆ ಹೆಣ್ಮಗಳ ಹತ್ರ ಬಂದು, ಯವ್ವ ಹಿಂಗ್ಯಾಕೆ ಕುಂತಿದಿ, ಸ್ವಲ್ಪ ಸೆರಗ ಸರಸವ ಹಾಲು ಕುಡಿತೀನಿ. ಇದು ಒಂದೇ ಮಾತಂದಿನು. ಯಾವಾಗ ಕುಡಿಯವನು ಶಂಬರ್ ಮಂದಿ ಅವಾಗೆ. ನೀ ಹೊಡಿ ನಾ ಹೊಡಿ, ನೀ ಹೊಡಿ ನಾ ಹೊಡಿ, ಹೊಡೆದು ಹೊಡೆದು ಅವೇ ಮೂಗ್ ಮುಚ್ಕೊಂಡಿವಿ ನೋಡು.
ಮೂಗು ಯಾಕೆ ಮುಚ್ಕೊಂಡ್ರು?
ಐಲ್ ಲಿಕ್ಕಿದಾಗಿತ್ತು, ರಾಡಿ ಸೋರಕತ್ತಿದ್ದಾರೆ.
ಆ ನಮ್ಮನೆ ಹೊಡೆದಾರಲ್ಲ.
ಬಾರಿ ಹೊಡೆದವ್ಲಿ ಅವ್ರು. ಅವರು ಈಗ ಬರ್ಬೇಕವ. ಈಗ ಬಂದ್ರ ಮರಿಯಪ್ಪ ಅವನಿಗೆ ಉಳಿಸಲ್ಲ, ಒಂದೇ ಖಲಾಸ ಮಾಡ್ಬೇಡ ಅವನಿಗೆ ನಾ.
ಹಾ ಹಲೋ ಸರ್, ಬಂದ.
ಆ ಹಿಂಗ್ಯಾಕ್ ಮಾಡ್ತಿಲ್ಲ? ಎದ್ಯಾಗ ಸಳ್ಳ ಅನ್ನತ್ತೆ ನಿಮ್ಮವ್ರು.
ಮೊದಲಿಂದ ನೋಡಕತ್ತೀನಿ, ಬರೀ ಬೆದರಿಕೆ ನೋಡ್ಬೇಕು ನಿಂದು.
ಹೊಡಿಬೇಕಾದ್ರ ಇರ್ಲಿ ಬಿಡ್ಲೆ, ಈ ಊರು ಬಿಡತ್ತ.
ಬಿಡೋದು ಬೇಡ. ಮರ್ಡರ್ ಮನಿ ಹೊಕ್ಕರ ಮರ್ಡರ್ ಮಾಡ್ತೀನಿ,
ಇಲ್ಲಿ ಬ್ಯಾಡಲ್ಲಿ.
ಮನಿ ಹೊಕ್ಕ ಮರ್ಡರ್ ಮಾಡ್ತೀನಿ. ಬಾಳ್ ಹೊಡೆದನವ, ಅವನಿಗೆ ಬಿಡೋದು ಬೇಡವೋ, ಅವನಿಗೆ ಕಲಾಸ ಮಾಡ್ಬಿಡು.
ಜೀ ಇದು ಬಹಳ ಆಗೈತಿಲೇ ಬಂಗಾರ. ಈ ಈ
ಯವ್ವ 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 ಯವ್ವ, ಅಕ್ಕ ಅಕ್ಕ ಮಾಮ ಅಕ್ಕ
ಏನ್ ಅಕ್ಕ ಮಾಮ?
ಯಾಕ ಯಾಕ ಈಗ
ಅಕ್ಕ ಅಕ್ಕ
ಅಕ್ಕ ಮಾಮ ಈಗ
ಮಾಮ ಬಂದಾನು.
ಮಾಮ ಬಂದಾರ ಅಪ್ಪ.
ಮಾಮ.
ಅಕ್ಕ
ಅಕ್ಕ
ಏ ದೂರದಿಂದ
ಈಗ ಅಕ್ಕ
ಕಾಸ್ ಕಾಸು ನಮ್ಮ ಅಕ್ಕ ಇದ್ದೀನಿ.
ಮಕ್ಕಳು ಕೊಡ್ತೀರಿ
ನಮ್ಮ ಅಕ್ಕ ಯಾರು?
ಯಾರು?
ನೀವು?
ನಾವು ಮಕ್ಳು ಕೊಡ್ತೀವಿ, ನಾವು ಗಂಡಸರೇ ಅಲ್ಲ ನಾವು.
ಹಾ, ನಮ್ಗ್ ಗೊತ್ತಾಗಿಲ್ಲ,
ಯಾರ?
ಈ ಈ ಪೈಕಿ ಇದ್ದೀವಿ.
ನಾವೇನ್ ಮಕ್ಕಳು ಕೊಡಕ್ಕೆ ನಾವು ಗಣಸರಿದ್ದೀವಿ ನಾವು.
ಗೊತ್ತೈತೆ.
ಏ ಇದು ಸವದತ್ತಿ ಚಾಪೆ ಅದಾವ ಎರಡು.
ನೀನ ಹೆಣ ಹತ್ತಲಿ ಬಿಡ, ನೀನ ಸತ್ಯನಾಶ ಆಗ್ಲಿ.
ಹಾ, ಏನಾಗ್ಬೇಕು? ಅಕ್ಕ ಆಗ್ಬೇಕಿಲ್ಲ?
ಹಾ, ಅಕ್ಕ ಆಗ್ಬೇಕು ಅವು.
ತಪ್ಪಾಗದಂತೇಳಿ ನಿಮ್ಮ ಮಾವಗ ಕಾಲಿಗೆ ಬೀಳ್ರಿ,
ಹಾ
ಹಾ,
ಏ ಮಾವ
ಹಾ
ತಪ್ಪಾಗದಂತೇಳಿ.
ಗೊತ್ತಾಗತ್ತಿಲ್ಲ, ತಪ್ಪಾಗ್ಯದ ನಮ್ ಕಾಲಿ ಅಂತ ಬಿಡು.
ಇಲ್ಲ ಇಷ್ಟೇ.
ಅಕ್ಕ ಹೇಳ್ಯಾಳ ಅಕ್ಕ. ಹ್ಮ್ ಬಿಡು.
ಆಯ್ತಲ್ಲ?
ಆಯ್ತಾ?
ನೀನು ಏ
ಏನಾಯ್ತ? ಯಾಕೆ ಹೇಳಕತ್ತಿ?
ನೀನ್ ನೂರು ವರ್ಷ ಆದ್ರೆ ಇನ್ನ ಮಕ್ಕಳಾಗಲ್ಲ ನೀನು.
ಅಲ್ಲ, ಅವ್ರು ನೀನ್ ಕಾಲಿ ಬೀಳ್ಬೇಕು, ನೀವು
ಯಾ
ಸರಿಯಾ?
ಚಿಚ್ಚ, ಅವನು ಅವನ ಬ್ಯಾಟ್ರಿನೇ ಫೇಲ್ ಆಗಿ.
ಹಾ, ಬಿಡ್ರಿ.
ಯಾ ಕಾಲಿಗೆ ಬೀಳ್ಬೇಕು
ಕಾಲಿಗೆ ಬಿಡು, ಕಾಲಿಗೆ ಬಿಡು.
ಊರ ಬಿಡ್ಬೇಕು, ಊರ
ನಾವು ನಿನಗೆ.
ಹಾ ಹಾ
ತಳ್ಕೊ ತಳ್ಕೊಂಡು ಬೀಳ್ತೀವಿ ಬಿಡು.
ಕುಂದ್ರಪ್ಪ.
ಕುಂದ್ರು ಕುಂದ್ರಪ್ಪ.
ಯಾಕ ಕಾಲ ಬಾಳ ಉದ್ದದಿನಿ
ಚೆನ್ನಾಗಿ ಬಿಡ್ರಿ.
ಏ
ನಡ್ಸಂಗಿಲ್ಲ?
ಇಲ್ಲ ಬೀಳ್ತೀವಿ.
ಮಾಮ, ತಪ್ಪಾಗದ ನಿನ್ ಕಾಲಿಗೆ ಬೀಳ್ತೀವಿ ರೇಣುಕಾ ಸ್ವಾಮಿ.
ಹಾ
ಕೂಡ್ ಕೂಡಪ್ಪ ಕೂಡು ಕೂಡಪ್ಪ ಕೂಡು. ಈ ಕಡೆ ಕೂಡು, ಈ ಕಡೆ.
ಏನೇನ್ ಹೆಸರು ಇರ್ತಾವ
ಹೋಗು.
ಅವೆಲ್ಲ ಮುಟ್ಟಿ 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 ಹೋದು. ನೀ ಕಾಲಿ ಹಾ, ಈ ಕಡೆ ಒಳಗದು.
ಏನೋದು ನನಗ ನೋಡಿ ಎದುರು ಓಡೋಗ್ಬಿಟ್ರು.
ಹಾ, ಹೋದ್ರು.
ಹೌದು,
ನಡಿ ನಡಿ ಹೋಗಮ್ಮ ಮನಿಗೆ.
ಹೋಗೋಣ ನೋಡಿ.
ಹ್ಮ್ ಹಾ ಹೋಗಮ್ಮ.
ಆಯ್ತು ಹೋಗಮ್ಮ, ಹೋಗೋಣ.
ಅಯ್ಯೋ, ಏನ ಹಿರಿಯ, ನೀ ಯಾಕ ಮುಖ ಸಪ್ಪಗ್ ಮಾಡ್ತೀಯ?
ಯಾಕ ಯಾಕ
ಆ ದೇವ್ರ ಪುಣ್ಯಲಿಂದ ನನಗೀಗ, ಆ ಗಣಪಲಿಂದ, ಆಶೀರ್ವಾದಲಿಂದ ನನಗೀಗ
ನಿನಗೀಗ ನಿನಗೀಗ
ಹಾ
ಒಟ್ಟ ಮಕ್ಕಳಾಗಿಲ್ಲ ನಾ ಬಡ್ಕೊಳತ್ತೀನಿ ಈಗ ಈಗ ಅಂದಕತ್ತೀನಿ.
ಮೂರ ಹೋಗಿ ಹಾರಕ ಹಿರಿಯ.
ಏನು ಹೌದಾ?
ಹೌದಾ?
ಹೋಗ್ತಾರ.